Hi, hello everyone, welcome back to my YouTube channel Pooja's Daily Vlogs. ಇವತ್ತಿನ ಸ್ಪೆಷಲ್ ಏನಂದರೆ ವರಮಹಾಲಕ್ಷ್ಮಿ ಹಬ್ಬ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೂವು ಎಲ್ಲ ತೊಗೊಂಡು, ಎಲೆ ಎಲ್ಲ ತೊಗೊಂಡು ಬರೋಕ್ಕೆ ಹೋಗಿದ್ದೆ ಅತ್ತೆನ ಕರ್ಕೊಂಡು. ಹಾಗೆ ಬಂದ್ವಿ ನೋಡಿ. ಇವ್ರಿಗೆಲ್ಲ ರೆಡಿ ಮಾಡಿ ಫೋಟೋಸ್ ತೆಗೆದು, ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಅಂತ ದೇವ್ರಿಗೆಲ್ಲ ರೆಡಿ ಮಾಡಿ ಒಡವೆ, ವಸ್ತ್ರ, ಹಣ್ಣು, ಕಳಸ, ಹಾಗೆ ದೇವ್ರಿಗೆಲ್ಲ ಅಲಂಕಾರ ಮಾಡಿಬಿಟ್ಟು ನೋಡಿ, ಈ ಥರ ಎಲ್ಲ ಸಿಂಪಲಾಗೆ ಅಲಂಕಾರ ಮಾಡಿದ್ದೆ. ಹಾಗೆ ಪೂಜೆ ಎಲ್ಲ ಆಯಿತು. ಕಳಸ ಎಲ್ಲ ಬೆಳಗ್ಬಿಟ್ಟೆ ನಾನು. ಹಾಗೆ ಅಂಕಿತನೂ ಕಳಸ ಬೆಳಗ್ಬಿಟ್ಲು ನೋಡಿ. ಈ ಥರ ಸಿಂಪಲ್ಲಾಗಿ ನಾವು ವರಮಹಾಲಕ್ಷ್ಮಿನ ಮಾಡಿದ್ವಿ. ಹಾಗೆ ತಿಂಡಿಗೆ ಅತ್ತೆ ಸ್ವೀಟ್ ಪೊಂಗಲ್ಲು, ಚಿತ್ರಾನ್ನ, ಹಾಗೆ ಪಕೋಡ ಮಾಡಿದ್ರು. ಹಾಗೆ ನನ್ನ ಮಗಳು ಸ್ವಲ್ಪ ಶ್ಲೋಕ ಹೇಳಿದ ನೋಡಿ. ಇವಳು ಫೋಟೋನೇ ತೆಗೆಸ್ಕೊಂತಿರ್ಲಿಲ್ಲ. ಹಾಗೆ ಸಂಜೆ ಆಯಿತು, ಎಲ್ಲ ಮನೆಗೆ ಹೋಗ್ಬಿಟ್ಟು ಹೆಣ್ಮಕ್ಳನ್ನೆಲ್ಲ ಅರಿಶಿನ ಕುಂಕುಮ ಕರೆದು ಬಂದ್ಬಿಟ್ಟು ಎಲ್ಲ ಹೆಣ್ಮಕ್ಳು ಅರಿಶಿನ ಕುಂಕುಮ ತೊಗೊಳಕ್ಕೆ ಬಂದಿದ್ರು ನೋಡಿ. ನಮ್ಮದ್ರಲ್ಲಿ ಈ ಥರ ಎಲ್ಲ ಮಾಡ್ತಾರೆ. ಮನೆಗೆ ಬಂದಿರೋ ಹೆಣ್ಮಕ್ಳಿಗೆ ಈ ಥರ ಅರಿಶಿನ ಎಲ್ಲ ಹಚ್ಬಿಟ್ಟು ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಡ್ತೀವಿ ನಾವು. ನಮ್ಮ ಮನೇಲಿ ಮುದ್ದು ಲಕ್ಷ್ಮಿಗಳು ಎರಡಿದ್ದಾವೆ ನೋಡಿ, ಇವಳು ಹಾಗೆ ನನ್ನ ಮಗಳು. ನಮ್ಮ ಪಿಂಕಿ ಯಾಕೋ ತುಂಬ ಹಠ ಮಾಡ್ತಿದ್ಲು ನಿನ್ನೆ, ಅವಳು ನೀಟಾಗಿ ಮಾಡಿಸ್ಕೊಂಡೇ ಇಲ್ಲ. ಹಾಗೆ ನನ್ನ ಮಗಳು ಮುದ್ದು ಲಕ್ಷ್ಮಿ ಆಗಿದ್ಲು ನಿನ್ನೆ. ಈ ಥರ ಎಲ್ಲ ಹೀಗೆ ಹಿಂಗೆ ಕಂಕಣ ಕಟ್ಬಿಟ್ಟು ಅವ್ರಿಗೂ ನಮ್ಮ ಮನೆ ಮುದ್ದು ಲಕ್ಷ್ಮಿಗಳಿಗೂ ಈ ಥರ ಕಂಕಣ ಎಲ್ಲ ಕಟ್ತೀವಿ. ತುಂಬ ಹಠ ಮಾಡ್ತಾಯಿದ್ಲು ನಿನ್ನೆ ನೋಡಿ. ಲಾಸ್ಟಲ್ಲಿ ನನ್ನ ಮಕ್ಕಳು ಮುದ್ದು ಲಕ್ಷ್ಮಿಗಳು ನಮ್ಮ ಮನೇಲಿವರು. ಇವತ್ತಿಗೆ ಈ ಚಾನಲ್ನ ಎಂಡ್ ಮಾಡ್ತಾ ಇದ್ದೀನಿ. ಹೇಗಿದೆ ಗಾಯ್ಸ್? ಎಲ್ಲ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.